ಕರ್ನಾಟಕ ರಾಜ್ಯದ JDS ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ನಮ್ಮ JK ಭವನದ ಈ ಕಚೇರಿಯ ಒಂದು ಸಭಾಂಗಣಕ್ಕೆ ಬಂದಿದ್ದಾರೆ. ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಷ್ಟೇ ಅಲ್ಲ, ಈಗ ತಾನೇ ನಮ್ಮ ಮುರಳಿ ಅವರು ಹೇಳ್ತಾ ಇದ್ರು, 3 ಬಾರಿ ಸೋತಿದ್ರು ಕೂಡ ರಣಬೇಟೆಗಾರನಾಗಿ ಇವತ್ತು ಇಡೀ ರಾಜ್ಯವನ್ನು ಸುತ್ತುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಭವಿಷ್ಯದ ರಾಜಕಾರಣಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರು. ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಯುವ ಕಣ್ಮಣಿ. ಬಹುಶಃ ಇವತ್ತು ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. 3 ಸಾರಿ ನಿಖಿಲಣ್ಣ ಸೋತಿದ್ರು ಕೂಡ ನಮ್ಮ ಪಕ್ಷ ರಾಜ್ಯವನ್ನ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ, ದೇಶವನ್ನ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ. ಹಾಗಾಗಿ ನಮಗೆ ಸೋಲು ಅನ್ನುವಂಥದ್ದು ಏನು ಬಹಳ ಪ್ರಮುಖವಾದಂತಹ ಪಾತ್ರ ವಹಿಸೋದಿಲ್ಲ. ಹಾಗಾಗಿ ನಮ್ಮ ನಾಯಕರು ಇವತ್ತು ರಣ ಬೇಟೆಗಾರರಾಗಿ ಇಡೀ ರಾಜ್ಯವನ್ನ ಸುತ್ತಿ ಪಕ್ಷ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಹೆಜ್ಜೆಗಳನ್ನ ಹಾಕುವಂತ ಕೆಲಸವನ್ನ, ಪಕ್ಷ ಕಟ್ಟುವಂತ ಕೆಲಸವನ್ನ ಮುಂದಿನ ಈಗ ಮುರಳಿ ಅವರು ಹೇಳಿದ ಹಾಗೆ ಕೋಲಾರ, ಚಿಕ್ಕಬಳ್ಳಾಪುರ 11 ವಿಧಾನಸಭಾ ಕ್ಷೇತ್ರಗಳಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಗೆದ್ರೆ ವಿಧಾನಸೌಧದಲ್ಲಿ ಯಾವ ಸರ್ಕಾರ? JDS ಸರ್ಕಾರ. ಹಾಗಾಗಿ ಆ ಕೆಲಸವನ್ನ ಮಾಡುವಂತ ಸಂಕಲ್ಪವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಇವತ್ತು ನನಗೆ 57 ವರ್ಷ. ನನ್ನ 57 ವರ್ಷದಲ್ಲಿ 36 ವರ್ಷ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೇನೆ. 36 ವರ್ಷ ನಾನು ರಾಜಕಾರಣ ಮಾಡಿದ್ದೇನೆ. ಅದರಲ್ಲಿ 16 ವರ್ಷ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿದ್ದೇನೆ ಮತ್ತು ಬೆಂಗಳೂರಿನಲ್ಲಿ 20 ವರ್ಷ ರಾಜಕಾರಣ ಮಾಡಿದ್ದೇನೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ 36 ವರ್ಷದ ರಾಜಕಾರಣದಲ್ಲಿ ಬಹುಶಃ ಇಂಥ ಒಂದು ಕೆಟ್ಟ ಸರ್ಕಾರವನ್ನ ನಾನು ಯಾವತ್ತೂ ಕೂಡ ನೋಡಿರ್ಲಿಲ್ಲ. ಇಂಥ ಒಂದು ಕೆಟ್ಟ ಸರ್ಕಾರವನ್ನ ನಾನು ಯಾವತ್ತೂ ಕೂಡ ನೋಡಿರ್ಲಿಲ್ಲ. ಆದ್ರೆ ಜನರಿಗೆ ಎಷ್ಟು ಬಹಳ ರೀತಿ ಒಂದು ಸುಲಭದ ರೀತಿಯಲ್ಲಿ ಒಂದು ವಂಚನೆ ಮಾಡಿ ಇವತ್ತು ಗ್ಯಾರಂಟಿಗಳನ್ನ ತೋರಿಸಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ ಇದು. ಇವತ್ತು 2000 ರೂಪಾಯಿ ಕೊಡ್ತೀವಿ ಅಂತ, ಅಕ್ಕಿ ಕೊಡ್ತೀವಿ ಅಂತ, ವಿದ್ಯುತ್ ಫ್ರೀ ಅಂತ, ಬಸ್ ಫ್ರೀ ಅಂತ, ಮತ್ತು ನಿರುದ್ಯೋಗಿಗಳಿಗೆ ಡಿಪ್ಲೊಮಾ ಓದಿರ್ತಕ್ಕಂಥವ್ರಿಗೆ 1500 ಮತ್ತು ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ 3000 ಅಂತೇಳಿ ಸುಳ್ಳು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ನಾನು ನಮ್ಮ ಮಂತ್ರಿಗಳಿಗೆ ಕೇಳ್ತೇನೆ, ಇವತ್ತು ನೀವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಎಷ್ಟು ಜನಕ್ಕೆ ನೀವು ಕೊಡ್ತಾ ಇದ್ದೀರಾ 1500? ನೀವು ಬರ್ಬೇಕು. ಬಹುಶಃ ಅವರು ಊರಲ್ಲಿ ಇಲ್ಲ ಅಂತ ಗೊತ್ತಾಯ್ತು ನನಗೆ. ಅವ್ರು ಬಂದ ಮೇಲೆ ಇದಕ್ಕೆ ಒಂದು ತಾವು ಕೊಡಬೇಕು, ಸ್ಪಷ್ಟನೆ ಕೊಡಬೇಕು. ಡಿಗ್ರಿ ಹೋಲ್ಡರ್ಸ್ಗೆ ಎಷ್ಟು ಜನಕ್ಕೆ ನೀವು 3000 ಕೊಡ್ತಾ ಇದ್ದೀರಾ ಅನ್ನುವಂಥದ್ದನ್ನ ಕೂಡ ಹೇಳ್ಬೇಕು. ಅದರ ಜೊತೆಗೆ ಜಿಲ್ಲೆಯಲ್ಲಿ ಯುವಕರಿಗೆ ಇವತ್ತು ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಹೇಳಬೇಕು. ಬಹುಶಃ ಇವತ್ತು ಈ ಗ್ಯಾರಂಟಿಗಳು ತರಾತುರಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇವತ್ತು ಯಾವುದೇ ಒಂದು ಯೋಜನೆಯನ್ನ ತಂದಾಗ ಎಷ್ಟು ಖರ್ಚಾಗುತ್ತೆ, ಇದು ಎಲ್ಲಿಂದ ತರಬೇಕು, ಏನೂ ಇಲ್ಲ, ಜನರನ್ನ ವಂಚನೆ ಮಾಡಬೇಕು ಅಂತೇಳಿ ಮೋಸ ಮಾಡಿ ಸುಳ್ಳು ಹೇಳಿ ಇವತ್ತು 72,000 ಕೋಟಿ ಬೇಕಾಗಿತ್ತು ಇವರ ಗ್ಯಾರಂಟಿಗಳಿಗೆ. ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು. ಏನಂತ ಸೂಚನೆಯನ್ನು ಕೊಟ್ಟರು? ನಮ್ಮ ಕೈಯಲ್ಲಿ ಕೊಡೋಕ್ ಆಗ್ತಾ ಇಲ್ಲ ದುಡ್ಡು, ನೀವು ಹೇಗಾದ್ರೂ ಮಾಡಿ ಈ BPL ಕಾರ್ಡ್ಗಳನ್ನ ಇವೆಲ್ಲ ರ್ಯಾಂಡಮ್ ಆಗಿ ಕಟ್ ಮಾಡಬೇಕು ಅಂತ. ರ್ಯಾಂಡಮ್ ಆಗಿ ಕಟ್ ಮಾಡಿದ್ದಕ್ಕೆ ಅವರಿಗೆ 25,000 ಕೋಟಿ ಕಡಿಮೆ ಮಾಡಿಕೊಂಡ್ರು. 25,000 ಕೋಟಿ ಕಡಿಮೆ ಮಾಡಿಕೊಂಡ್ರು. ಇವತ್ತು ಇಷ್ಟು ಕಡಿಮೆ ಮಾಡಿಕೊಂಡು ಆದ್ರೂ ಕೂಡ ಇವತ್ತು 45,000 ಕೋಟಿ ಬೇಕು. ಈ 45,000 ಕೋಟಿ ಇವತ್ತು ಯಾರ್ಯಾರು ಮೋಸ ಮಾಡಿದ್ರೆ ಒಂದುಗೂಡಿಸ್ಬೋದು? SC ST ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಇವತ್ತು ಹಿಂದೆ ನಾನು ವಿಧಾನಸಭೆಯಲ್ಲಿ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಕರ್ನಾಟಕದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ SC ST ಕಲ್ಯಾಣಕ್ಕಾಗಿ 30,000 ಕೋಟಿ ಮೀಸಲಿಟ್ಟಿರ್ತಕ್ಕಂಥ ಹಣ ಯಾರಾದ್ರೂ ಇಟ್ಟಿದ್ರೆ ಅದು ಸಿದ್ದರಾಮಯ್ಯನವರು ಅಂತ. ನಿಜ, ನಾವು ಕೂಡ ಒಪ್ಕೊಂತೇವೆ. ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ? ಈ ಗ್ಯಾರಂಟಿಗಳನ್ನ ನಿಭಾಯಿಸುವುದಕ್ಕೆ ಇವತ್ತು SC ST ಜನಾಂಗಕ್ಕೆ ಇವತ್ತು ನೀವು ಅನ್ಯಾಯ ಮಾಡ್ತಾ ಇದ್ದೀರಾ, ನೀವು ಮೋಸ ಮಾಡ್ತಾ ಇದ್ದೀರಾ. SCP TSP ಹಣವನ್ನ, ಈ ಹಣವನ್ನ ಆ SC ST ಮಕ್ಕಳು ಇವತ್ತು ಹಾಸ್ಟೆಲ್ಗಳಲ್ಲಿ ಯಾರು ಓದ್ತಾ ಇದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡುವಂತ ಹಣ ಇವತ್ತು SC ST ಜನಾಂಗ ಎಲ್ಲಿ ವಾಸ ಮಾಡ್ತಾರೆ ಆ ಜನಾಂಗದಲ್ಲಿ, ಆ ಕಾಲೋನಿಗಳಲ್ಲಿ CC ರಸ್ತೆಗಳನ್ನ ಕೊಡುವಂತಹ ಹಣ ಇವತ್ತು SC ST ಜನಾಂಗ ಎಲ್ಲಿ ವಾಸ ಮಾಡ್ತಾರೆ, ಚರಂಡಿಗಳು, ಲೈಟ್ಗಳು, ಅವ್ರಿಗೆ ಲೋನ್ಗಳು, ಇವತ್ತು SC ST ಜನಾಂಗಕ್ಕೆ ಮನೆಗಳಿರ್ಬೋದು, ಇವತ್ತು ಗಂಗಾ ಕಲ್ಯಾಣಿ ಬೋರ್ವೆಲ್ಗಳಿರ್ಬೋದು. ಆದ್ರೆ ಇವತ್ತು ನಾನಿದ್ದಂತ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ನೋಡಿದ್ದೀರಾ, ಯಾವ ಪಾಲಿಟೆಕ್ನಿಕ್ ಗ್ರೌಂಡ್ ಅಲ್ಲಿ ಎಷ್ಟು ಮೋಟರ್ಗಳನ್ನ ಕೊಡ್ತಾ ಇದ್ವಿ, ಎಷ್ಟು ಪಂಪು ಮೋಟರ್ಗಳನ್ನ ಕೊಡ್ತಾ ಇದ್ವಿ, ಎಷ್ಟು ಕೇಬಲ್ಗಳನ್ನ ಕೊಡ್ತಾ ಇದ್ವಿ. ಇವತ್ತು ನೀವು 2.5 ವರ್ಷ ಆಯ್ತು, ಒಂದೇ ಒಂದು ಪಂಪು ಮೋಟರ್ನ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ದೀರಾ? ಒಂದೇ ಒಂದು ಪಂಪು ಮೋಟರ್ ಕೊಟ್ಟಿರ್ತಕ್ಕಂಥದ್ದು ನೀವು ನೋಡಿಲ್ಲ.
ನೀವೊಂದು ಲೋನ್ ಇಲ್ಲ, ಒಂದು ಬೋರ್ವೆಲ್ ಇಲ್ಲ, ಆದ್ರೆ ನಿಮ್ಮ ಇವತ್ತು SC ST ಜನಾಂಗಕ್ಕೆ ಎಷ್ಟು ಅನ್ಯಾಯ ಮಾಡ್ತಾ ಇದೆ ಈ ಕರ್ನಾಟಕ ಸರ್ಕಾರ ಅಂತ ಹೇಳಿದ್ರೆ ನಾವಿವತ್ತು ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ನಾವಿವತ್ತು ಎಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಮ್ಮ ಕಲ್ಯಾಣಕ್ಕಾಗಿ ಕೊಟ್ಟಿರ್ತಕ್ಕಂಥ ಹಣವನ್ನ ನೀವು ಅಷ್ಟೇ ಸಾಲದು ಅಂತ ಹೇಳಿ ತೆಲಂಗಾಣದಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಇವತ್ತು 89 ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳು ಹೇಳ್ತಾರೆ, 150 150 ಅಂತ ಹೇಳ್ತಾರೆ. 150 ಅಲ್ಲ, ನಾವು ತಿಂದಿರ್ತಕ್ಕಂಥದ್ದು 89 ಕೋಟಿ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ವಿಧಾನಸಭೆಯಲ್ಲಿ ಹೇಳ್ತಾರೆ. ವಿಧಾನಸಭೆಯಲ್ಲಿ ನಾವು 150 ಕೋಟಿ ರೂಪಾಯಿ ಅಲ್ಲ, 89 ಕೋಟಿ ರೂಪಾಯಿ ನಾವು ತಿಂದಿದ್ದೀವಿ, 89 ಕೋಟಿ ರೂಪಾಯಿ ತಿಂದಿದ್ದೀವಿ. ಬಹುಶಃ ಈ ಕರ್ನಾಟಕ ಸರ್ಕಾರದಲ್ಲಿ ತಿನ್ನೋದಕ್ಕೆ ಒಂದಷ್ಟು ಯೋಜನೆಗಳು ತಿನ್ನೋದೇನಪ್ಪಾ ಅಂತ ಹೇಳಿದ್ರೆ, ನಾನಿವತ್ತು 2014ರಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳು, ಆವತ್ತು ಕೂಡ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಚುನಾವಣೆ ಬಂತು 2014ರಲ್ಲಿ. 2014ರಲ್ಲಿ ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಎತ್ತಿನ ಹೊಳೆ ಯೋಜನೆ ಪ್ರಾರಂಭ ಆಯಿತು. 3 ವರ್ಷದಲ್ಲಿ ಥೈಲ್ಯಾಂಡ್ ನಿಮಗೆ ಮುಳುಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ನಾವು ನೀರು ಕೊಡ್ತೀವಿ ಅಂತ ಹೇಳಿದ್ರು. ಮುಳುಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ಸಕಲೇಶ್ಪುರದಿಂದ ಇಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದ್ರು. 3 ವರ್ಷ ಅಲ್ಲ, 11 ವರ್ಷ ಆಗಿದೆ. ಎತ್ತಿನ ಹೊಳೆ ಯೋಜನೆ ಮೊದಲನೇದಾಗಿ ಪ್ರಾರಂಭ ಆಗಿದ್ದು 12,500 ಕೋಟಿ. ಎಷ್ಟು? 12,500 ಕೋಟಿ. ಇವತ್ತೆಷ್ಟು ಗೊತ್ತಾದ್ರೆ ಮೊತ್ತ ಯೋಜನೆ 30,000 ಕೋಟಿ. ಈಗ ಯಾರ ದುಡ್ಡು? ಸಿದ್ದರಾಮಯ್ಯನವ್ರದಲ್ಲ, DK ಶಿವಕುಮಾರ್ದಲ್ಲ, ನಾವು ನೀವು ಎಲ್ಲ ಕಟ್ಟಿರ್ತಕ್ಕಂಥ ತೆರಿಗೆ ಹಣ. ಅಂದ್ರೆ ಇದು ತಿನ್ನೋದಕ್ಕೆ ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ನಾನು ಹೇಳ್ತೇನೆ ಈ ಸಭೆಯಲ್ಲಿ, ಮುಳುಬಾಗಲು ಥೈಲ್ಯಾಂಡ್ಗೆ ನೀರು ಬರಬೇಕಾದ್ರೆ ಎತ್ತಿನ ಹೊಳೆ ಯೋಜನೆ ಇನ್ನೂ 10,000 ಕೋಟಿ ಆಗುತ್ತೆ. ಆದ್ರೆ 40,000 ಕೋಟಿ ಆದ್ರೂ ಕೂಡ ನನಗೆ ಡೌಟು ಅಲ್ಲಿವರೆಗೂ ನೀರು ಬರೋದು. ಆದ್ರೆ ತಿನ್ನೋದಕ್ಕೋಸ್ಕರ ಇಟ್ಕೊಂಡಿರ್ತಕ್ಕಂಥ ಯೋಜನೆ ಇದು. 12,500 ಕೋಟಿ ಪ್ರಾರಂಭ ಆಗಿತ್ತು, ಆದ್ರೆ ಇವತ್ತು ನೀರು ಬಂದಿಲ್ಲ. ಆದ್ರೆ ಇವತ್ತು 30,000 ಕೋಟಿ ಆಗಿದೆ, 30,000 ಕೋಟಿ ಆಗಿದೆ. ಇನ್ನೂ ನೀರು ನಮಗೆ ಬರಬೇಕಾದ್ರೆ ಇನ್ನೂ 10,000 ಕೋಟಿ ಆಗುತ್ತೆ. ಇದು ತಿನ್ನೋ ಯೋಜನೆ, ರಾಜಕಾರಣ ಮಾಡುವಂತ ಯೋಜನೆ, ಜೀವಂತವಾಗಿ ಇಟ್ಕೊಂಡಿರ್ತಕ್ಕಂಥ ಒಂದು ಯೋಜನೆ ಇದೆ. ಇನ್ನೂ ಹಲವಿದಾವೆ, ಆದ್ರೆ ಒಂದು ಉದಾಹರಣೆ ನಿಮ್ ಮುಂದಿಡ್ತೇನೆ. ಇವತ್ತು ಕನಕಪುರದ ಮೇಕೆದಾಟು ಯೋಜನೆಯಿಂದ ಪಾದಯಾತ್ರೆ ಬಂದಿದ್ದೀವೆಲ್ಲ ಗೊತ್ತಲ್ಲ.
ಪಾದಯಾತ್ರೆ ಬಂದ್ರಲ್ಲ, ಪಾದಯಾತ್ರೆ ಬಂದ್ರು, ಬೆಂಗಳೂರುವರೆಗೂ ನೀರು ಹರಿಸ್ಬಿಡ್ತೀವಿ ಅಂತ. ಇಲ್ಲಿ ರಾಜಕಾರಣ ನೋಡಿ ಹೇಗೆ ಅಲ್ಲಿ ಹೇಳ್ತಾರೆ, ನಾವು ನಮಗೆ ಮತವನ್ನ ಕೊಡಿ, ನಮ್ಮ ಸರ್ಕಾರ ಬರೋ ತರ ಮಾಡಿ, ನಾವು ಎತ್ತಿನ ಇದು ಮೇಕೆದಾಟು ಯೋಜನೆಯನ್ನ ಪೂರ್ಣಗೊಳಿಸಿ ಬೆಂಗಳೂರುವರೆಗೆ ನೀರು ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಇಷ್ಟಕ್ಕೆ ಬಿಟ್ಟಿಲ್ಲ ಅವರು. ತಮಿಳುನಾಡಲ್ಲಿ ಮೊನ್ನೆ ಹೇಳ್ತಾರೆ ಲೋಕಸಭಾ ಚುನಾವಣೆಯಲ್ಲಿ, ನೀವು ನಮ್ಗೆ ಓಟ್ ಕೊಡಿ, ಈ ಮೇಕೆದಾಟು ಅಣೆಕಟ್ಟನ್ನು ಕಟ್ಟೋಕ್ ಬಿಡೋದಿಲ್ಲ. ಅವರು ನಾವು ಕಟ್ಟೋಕ್ ಬಿಡೋದಿಲ್ಲ, ನಮ್ಗೆ ಓಟ್ ಕೊಡಿ. ಇಲ್ಲಿ ಇವ್ರು ಹೇಳ್ತಾರೆ ಅಣೆಕಟ್ಟನ್ನು ಕಟ್ಟಿ ನೀರು ಹರಿಸ್ತೀವಿ, ನಮ್ಗೆ ಓಟ್ ಕೊಡಿ ಅಂತ. ಆದ್ರೆ ಇದು ರಾಜಕಾರಣ ಮಾಡ್ಲಿಕ್ಕೆ ಜೀವಂತವಾಗಿ ಇಟ್ಕೊಂಡಿರ್ತಕ್ಕಂಥ ಯೋಜನೆ, ತಿನ್ನೋಕೆ ಇಟ್ಕೊಂಡಿರ್ತಕ್ಕಂಥ ಯೋಜನೆ ಎತ್ತಿನ ಹೊಳೆ. ನೀವು ಯೋಚನೆ ಮಾಡಿ, 12,500 ಕೋಟಿಯಲ್ಲಿ 30,000 ಕೋಟಿಯಲ್ಲಿ ಇನ್ನೂ 10,000 ಕೋಟಿ ಅಂದ್ರೆ ನಾವು ಕಟ್ಟತಕ್ಕಂಥ ತೆರಿಗೆ ಹಣ. ನಿಮ್ಗೆ ಮೊದಲಿಂದ ಹೇಳಿದ್ದೀನಿ, ಎಲ್ಲಿ ಏನಪ್ಪಾ ನಾವು ಟ್ಯಾಕ್ಸ್ ಕಟ್ಟಲ್ಲ, ಏನ್ ಜೆಕೆ ಕೃಷ್ಣಾ ರೆಡ್ಡಿ ಹಿಂಗೆ ಹೇಳ್ತಾರೆ. ನೀವು ಬೆಳಗ್ಗೆ ಎದ್ದಾಗ ಒಂದು ಟೀ ಕುಡಿದ್ರೆ ಟೀ ಪೌಡರ್ ಟ್ಯಾಕ್ಸ್ ಕಟ್ತೀರಾ, ಸಕ್ಕರೆ ಟ್ಯಾಕ್ಸ್ ಕಟ್ತೀರಾ, ನೀವೊಂದು ಬಟ್ಟೆ ಹಾಕಿದ್ರೆ ಅದನ್ನು ಒಗಿಬೇಕಲ್ಲ, ಸೋಪ್ ಟ್ಯಾಕ್ಸ್ ಕಟ್ತೀರಾ, ನೀವೇನಾದ್ರೂ ತಿಂಡಿ ಮಾಡಿದ್ರೆ ಆ ತಿಂಡಿಗೆಲ್ಲ ಪ್ರತಿಯೊಂದು ಆ ಸಾಮಗ್ರಿಗಳಿಗೆ ನೀವು ಟ್ಯಾಕ್ಸ್ ಕಟ್ತೀರಾ. ಮಧ್ಯಾಹ್ನ ಊಟ ನಾವೇನ್ ಮಾಡ್ತೀವಿ, ಪ್ರತಿಯೊಂದು ಸಾಮಗ್ರಿಗಳಿಗೂ ಕೂಡ ನಾವು ಟ್ಯಾಕ್ಸ್ ಕಟ್ತೇವೆ. ರಾತ್ರಿ ನಾವೇನ್ ಮಾಡ್ತೀವಿ, ರಾತ್ರಿ ಎಣ್ಣೆ ಗೊತ್ತಲ್ಲ ನಿಮ್ಗೆ ಎಷ್ಟಾಗಿದೆ ಅಂತ. ಇವತ್ತು 50 ರೂಪಾಯಿ ಇರ್ತಕ್ಕಂಥದ್ದು 300 ರೂಪಾಯಿ ಆಗಿದೆ, 500 ರೂಪಾಯಿ ಇರ್ತಕ್ಕಂಥದ್ದು 2,500 ಆಗಿದೆ. ಇವತ್ತು ದುಪ್ಪಟ್ಟಲ್ಲ, 5 ಪಟ್ಟು ಜಾಸ್ತಿ ಆಗಿದೆ. ಆದ್ರೆ ಇವತ್ತು ಈ ಗ್ಯಾರಂಟಿಗಳನ್ನ ನಿಭಾಯಿಸುವಂತದಕ್ಕೆ ಈ ಸರ್ಕಾರ ನಿಮ್ಮ ಜೋಬಿಗೆ ಕೈ ಹಾಕಿ ನಿಮ್ಮ ಜೋಬಿನಿಂದ ಕಿತ್ತು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಇವತ್ತು 5,000 ರೂಪಾಯಿ 6,000 ರೂಪಾಯಿ ನಮ್ಮ ಜೋಬಿಂದ ಕಿತ್ಕೊಂಡು ನಮ್ಮನೆಗೆ ಇವತ್ತು 2,000 ರೂಪಾಯಿ ಕೊಡ್ತಕ್ಕಂಥದ್ದು. ಇವತ್ತು ಇದರ ಪರಿಣಾಮ ಏನಾಗಿದೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇವತ್ತು ಈ ಗ್ಯಾರಂಟಿಗಳ ಪರಿಣಾಮ ಏನಾಗಿದೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇದರ ಪರಿಣಾಮ ಏನಾಗಿದೆ ಅಂದ್ರೆ, ಇವತ್ತು ಈ ಸಾಲಿನಲ್ಲಿ 1,16,000 ಕೋಟಿ ಸಾಲ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಇವತ್ತು ನಾವು ಮಾಡಿರ್ತಕ್ಕಂಥ ಸಾಲ ಎಷ್ಟು ಅಂದ್ರೆ 8 ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ. 8 ಲಕ್ಷ ಕೋಟಿ ಇವತ್ತು ನಮ್ಮ ಮೇಲೆ ಸಾಲ ಇದೆ. ನಾವು ಏಷ್ಯನ್ ಬ್ಯಾಂಕ್ಸ್ಗೆ ಇವತ್ತು ನಾವು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಎಷ್ಟು? ನಾವು ಇವತ್ತು ಬಡ್ಡಿ ಕಟ್ತಾ ಇರ್ತಕ್ಕಂಥದ್ದು ಬ್ಯಾಂಕ್ಗಳಿಗೆ ಕರ್ನಾಟಕ ರಾಜ್ಯದ ನಮ್ಮ ಖಜಾನೆಯಿಂದ 1 ಲಕ್ಷ ಕೋಟಿ ಇವತ್ತು ನಾವು ಬಡ್ಡಿ ಕಟ್ತಾ ಇದ್ದೀವಿ. ಆದ್ರೆ ನೀವು ಮಾಡ್ಕೊಂಡಿರೋ ತೀಟಗಳಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಕೋಟಿಗಳು ಇವತ್ತು ಸಾಲ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಕುಮಾರಣ್ಣವರು ಕೂಡ ಸಾಲ ಮಾಡಿದ್ದಾರೆ. ನಾನು ಇವತ್ತು 99ರಿಂದ 99ರಿಂದ ಯಾರ್ಯಾರು ಸರ್ಕಾರಗಳನ್ನ ಆಳಿದ್ರು, ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ರು, ದಯಮಾಡಿ ಇವೆಲ್ಲ ನೀವು ತಿಳ್ಕೊಳ್ಬೇಕು. ನಾನು ನಿಮ್ಮ ಮುಂದೆ ಇಡ್ತೇನೆ, ಅಂಕಿಅಂಶಗಳನ್ನ ಇಡ್ತೇನೆ. ಇವತ್ತು 1999ರಲ್ಲಿ ಕೋಲಾರ್ನಲ್ಲಿ ಪಾಂಚಜನ್ಯ ಯಾತ್ರೆ ಅಂತ ಪ್ರಾರಂಭ ಮಾಡಿದ್ರು SM Krishna ಅವರು. ಅವರು ಜನ ಪಾಪ ಮರಳಾಗಿ ಏನೋ ಕಡಿದು ಕಟ್ಟೆ ಹಾಕ್ತಾರೆ ಅಂತ ಹೇಳಿ ಅವ್ರಿಗೆ ಓಟ್ ಕೊಟ್ಟರು. 99ರಿಂದ 2004ರವರೆಗೆ ಅವ್ರು ಮಾಡಿರ್ತಕ್ಕಂಥ ಸಾಲ 39,200 ಕೋಟಿ ಸಾಲ ಮಾಡಿದ್ರು. ಆದ್ರೆ ಯಾವುದೇ ರೈತರಿಗೆ ಉಪಯೋಗ ಆಗುವಂತ ಕೆಲಸ ಮಾಡಲಿಲ್ಲ. 2004ರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ನಡೀತು. ಆವತ್ತು ಯಾರಿಗೂ ಕೂಡ ಬಹುಮತ ಬಂದಿರಲಿಲ್ಲ. ಆವತ್ತು ಕಾಂಗ್ರೆಸ್ ಪಕ್ಷ ಮತ್ತು JDS ಪಕ್ಷ ಅಧಿಕಾರಕ್ಕೆ ಬಂತು. ಧರ್ಮ್ ಸಿಂಗ್ ಅವರು, ದೇವೇಗೌಡರು ಕೂಡ ಧರ್ಮ್ ಸಿಂಗ್ ಅವರಾದ್ರೆ ಮುಖ್ಯಮಂತ್ರಿ ಆಗ್ಲಿ, ಒಳ್ಳೆಯವರು ಮಾಡ್ತಾರೆ ಅಂತ ಹೇಳಿ. ಆದ್ರೆ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿ 20 ತಿಂಗಳು ಆಡಳಿತ ಮಾಡಿದ್ರು. ಅವ್ರು ಮಾಡಿರ್ತಕ್ಕಂಥ ಸಾಲ 10,000 ಕೋಟಿ, 10,000 ಕೋಟಿ ಸಾಲ ಮಾಡಿದ್ರು. ಯಾವುದೇ ರೈತರ ಸಾಲ ಮನ್ನಾ ಮಾಡಿಲ್ಲ. ಆದ್ರೆ ಕಾರಣಾಂತರಗಳಿಂದ 2006ರಲ್ಲಿ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಾಗ ಕುಮಾರಣ್ಣ ಅವರು ಕೂಡ ಬಿಜೆಪಿ ಜೊತೆ ಮಾಡಿದ್ರು. ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದ್ರು, ಕುಮಾರಣ್ಣ ಅವರು ಕೂಡ ಸಾಲ ಮಾಡಿದ್ರು. ಯಾಕೆ ನಾನು ಇದೆಲ್ಲ ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಅಂತ ಹೇಳಿದ್ರೆ, 99ರಿಂದ ಇವತ್ತುವರೆಗೂ ಯಾರ್ಯಾರು ಎಷ್ಟೆಷ್ಟು ಸಾಲ ಮಾಡಿದ್ದಾರೆ, ಸಾಲದಲ್ಲಿ ಏನೇನು ಮಾಡಿದ್ದಾರೆ ಅನ್ನುವಂಥದ್ದನ್ನ ನಾವು ಇವತ್ತು ಯೋಚನೆ ಮಾಡಬೇಕು. 2006ರಲ್ಲಿ ಕುಮಾರಣ್ಣ ಅವರು ಸಾಲ ಮಾಡಿದ್ರು. ಎಷ್ಟು ಮಾಡಿದ್ರು? 3,500 ಕೋಟಿ ಸಾಲ ಮಾಡಿದ್ರು. 3,500 ಕೋಟಿಯಲ್ಲಿ 2,500 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು. ಇಡೀ ದೇಶದಲ್ಲಿ ಕುಮಾರಣ್ಣವರು ರೈತರ ಸಾಲ ಮನ್ನಾ ಮಾಡಿ ರೈತರಿಗೆ ಈ ರೀತಿ ಒಂದು ನೆರವು ಬರಬಹುದು ಅಂತ ತೋರಿಸ್ಕೊಟ್ಟಿದ್ದು ಕುಮಾರಣ್ಣವರು. ಕಾರಣಾಂತರಗಳಿಂದ ನಮ್ಮ ಅಧಿಕಾರ ಹೋಯಿತು 20 ತಿಂಗಳಾದ್ಮೇಲೆ. 2008ರಲ್ಲಿ ಯಡಿಯೂರಪ್ಪನವರು ಬಂದ್ರು. ನನಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಹೇಳಿ ಊರೆಲ್ಲ ಹೇಳ್ಕೊಂಡು ಬಂದ್ರು, ಏನೋ ಅನ್ಯಾಯ ಆಗಿದೆ ಅಂತ ಹೇಳಿ ಕೊಟ್ರು. ಆದ್ರೆ 3 ವರ್ಷ 3 ತಿಂಗಳ ಕಾಲ ಅವರು ಆಡಳಿತವನ್ನ ಮಾಡಿದ್ರು. 25,600 ಕೋಟಿ ಸಾಲ ಮಾಡಿದ್ರು. 25,600 ಕೋಟಿ ಸಾಲ ಮಾಡಿದ್ರು. ಅವ್ರು ಬಂದಾಗ, ನಿಖಿಲ್ ಅಣ್ಣವ್ರು ಬಂದಾಗ ಏನಾದ್ರೂ ಸ್ವಲ್ಪ ನೀವು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ನಮ್ ಗೌರವ ಹೋಗುತ್ತೆ. ಆದ್ರೆ ನನ್ನ ಗೌರವ ನೀವು ಉಳಿಸಿದ್ದೀರಾ, ನನ್ನ ಜೀವನ ಪೂರ್ತಿ ನಿಮಗೆ ಋಣಿಯಾಗಿರ್ತೇನೆ ಅನ್ನುವಂಥ ಮಾತನ್ನ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ನಿಖಿಲ್ ಅಣ್ಣ ಬಂದಾಗ ನಾವು ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ನನ್ಗೆ ಗೊತ್ತಿಲ್ದಿರ ನೀವು ಇಷ್ಟೆಲ್ಲ, ನಾನು ಇವತ್ತು ಸಂತೆಕಲ್ಲಳ್ಳಿಯಿಂದ ಇಲ್ಲಿಯವರೆಗೂ ಕೂಡ ಎಲ್ಲ ನೋಡ್ಕೊಂಡು ಬಂದೆ. ಆದ್ರೆ ನಮ್ಮ ಪಕ್ಷದ ಗೌರವ ನಿಖಿಲ್ ಅಣ್ಣ ಬಂದಾಗ ಯಾವ ರೀತಿ ಇರಬೇಕು, ಏನಿರ್ ನನಗೇನು ಗೊತ್ತಿರ್ಲಿಲ್ಲ. ಅಲ್ಲಿ ಹೋಗಿ ಅಲ್ಲಿ ರಿಸೀವ್ ಮಾಡ್ಕೊಂಡು ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ನೋಡ್ತಾ ಇದ್ರು. ನನಗೆ ನಿಖಿಲ್ ಅಣ್ಣ ಕೇಳ್ತಾ ಇದ್ರು ಕಾರಲ್ಲಿ, ನನಗೇನು ಗೊತ್ತಿದ್ರೆ ಹೌದಣ್ಣ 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 ಅನ್ಕೊಂಡ್ ಬಂದೆ. ಆದ್ರೆ ಎಲ್ಲ ಮಾಡಿರ್ತಕ್ಕಂಥದ್ದು ಈ ಮುಂಭಾಗದಲ್ಲಿರ್ತಕ್ಕಂಥ ನೀವು, ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಪಕ್ಷದ ಗೌರವವನ್ನು ಉಳಿಸಿದ್ದೀರಾ. ಬಹುಶಃ ಇಷ್ಟರ ಮಟ್ಟಿಗೆ, ಯಾಕಂದ್ರೆ ನಾನು ನಿಮಗೆ ಪೂರ್ವಭಾವಿ ಸಭೆಯಲ್ಲಿ ಹೇಳಿದೆ, ಮೂರು ವಿಚಾರಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ಆದ್ರೆ ನಾವು NDA ನಲ್ಲಿ ಇದ್ದೀವಿ. ನಾವಿವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ನಮಗೆ ಬೇಕು ಬೇಕು ಅಂತ ಅನ್ನುವಂಥದ್ದಕ್ಕಿಂತ ಕೂಡ ನಿಖಿಲಣ್ಣ ಇವತ್ತು ಸುಮಾರು ಒಂದು 100 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಎಲ್ಲೆಲ್ಲಿ ನಮಗ್ ಬೇಕು ಅನ್ನುವಂಥದ್ದನ್ನ ಅವರು ತೀರ್ಮಾನ ಮಾಡಿ ಕೇಂದ್ರದಲ್ಲಿ ಮಾತನಾಡ್ತಾರೆ. ಒಂದು. ಎರಡನೇದು, ಇವತ್ತು ಮುಂದಿನ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳು ಮತ್ತು ನಗರಸಭೆ, ಪುರಸಭೆಗಳು ಯಾವುದೇ ಬಂದರೂ ಕೂಡ ಆ ಚುನಾವಣೆಯಲ್ಲಿ JDS ಪಕ್ಷದಿಂದ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅನ್ನುವಂತ ಒಂದು ಎರಡನೇ ವಿಚಾರವನ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ಮೂರನೇದು, ಇವತ್ತು ಇಷ್ಟು ದಿವಸ ನಾವು ನಿಮಗೆ ಬುಕ್ಗಳು ಕೊಟ್ಟು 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 6 ತಿಂಗಳಾದ್ರು 8 ತಿಂಗಳಾದ್ರೂ ಬುಕ್ಗಳು ವಾಪಸ್ ಬಂದಿಲ್ಲ. ಒಂದು ಅರ್ಧ ಮುಕ್ಕಾಲು ಭಾಗ ಬಂದಿರ್ಬೋದು. ಬೈರೆಡ್ಡಿ ಅವರಿಗೆ ನಾವು ಯಾವಾಗಲೂ ಹೇಳ್ತಾ ಇದ್ದೆ, ಆದ್ರೆ ಕಾಲ್ ಬರುತ್ತೆ ಅಂದ್ರೆ OTP number ನೀವು ಕನ್ಫರ್ಮ್ ಮಾಡಿದ್ರೆ ನಿಮ್ಮ ಹೆಸರು ರಿಜಿಸ್ಟರ್ ಆಗ್ಬಿಡುತ್ತೆ, ನೀವು JDS ಸದಸ್ಯತ್ವ ತಗೊಂಡಂಗಾಗುತ್ತೆ. ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಬುಕ್ಗಳ ಸಹವಾಸ ಬೇಡ ಅಂತ ಹೇಳಿ ಇದನ್ನು ಮಾಡಿದೀವಿ. ನೀವು ಎಲ್ಲಿ ನೋಡಿದ್ರು ಕೂಡ, ಯಾವ ಬ್ಯಾನರ್ ಯಾವ ಕಟ್ಔಟ್ ಅಲ್ಲಿ ನೋಡಿದ್ರು ಕೂಡ ಆ ನಂಬರ್ ಇರುತ್ತೆ. ನಂಬರ್ ನೀವು ಮಿಸ್ಡ್ ಕಾಲ್ ಕೊಟ್ರೆ ಬಹುಶಃ ನಿಮ್ದು ರಿಜಿಸ್ಟರ್ ಆಗುತ್ತೆ, OTP ಬರುತ್ತೆ. OTP ನೀವು ಕನ್ಫರ್ಮ್ ಮಾಡಿದ್ರೆ ಖಂಡಿತ ನೀವು JDS ಸದಸ್ಯತ್ವ ಆಗುತ್ತೆ. ಹಾಗಾಗಿ ಇವತ್ತು ಈ ಸಭೆಯಲ್ಲಿ ಹೆಚ್ಚು ವಿಚಾರಗಳನ್ನ.